ನೀವು ನೋಡ್ತೀರಿ, ಇಂಥ ಒಂದು ನಾನು 45 ವರ್ಷದಿಂದ ಶಾಸಕನಾಗಿದ್ದೇನೆ. ಇಂಥ ಒಂದು ಕೆಟ್ಟ ಸರ್ಕಾರ ಇದುವರೆಗೂ ಕೂಡ ನಾವು ಚರಿತ್ರೆಯಲ್ಲಿ ನೋಡಿಲ್ಲ. ಯಾಕಂದ್ರೆ 2 ವರ್ಷದಿಂದ ನಾವು ಶಾಸಕರಾಗಿ ಕೇವಲ ಅಡ್ಡಾಡ್ಕೊಳ್ತಾ ಇದ್ದೇವೆ, ಅವರವರ ಹತ್ರ ಭಿಕ್ಷಾ ಬೇಡ್ತಾ ಇದ್ದೇವೆ, ದುಡ್ಡು ಕೊಟ್ಟು ಕೆಲಸಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೇವೆ. ಮಿನಿಸ್ಟರ್ಗಳ ಹತ್ರ ನಮ್ಮ ಕಾರ್ಯಕರ್ತರು ಅಥವಾ ಬೇರೆಯವರು ಹೋಗಿ ಅವ್ರ ಹತ್ರ ತಗೊಂಡು ಬರ್ತಾರೆ ಪರ್ಸೆಂಟೇಜ್ ಕೊಟ್ಟು. ಆ ಕೆಲಸಗಳನ್ನ ನಾವು ಮಾಡಿಸೋದು. ಈ ಒಂದು ರೋಡ್ ಕೆಲಸ, ಅನೇಕ ರೋಡ್ಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನಾನು ಹೇಳುವ, ಯಾರು ಕೂಡ ಟೆಂಡರ್ ಹಾಕೋದಕ್ಕೆ ಬರುವುದಿಲ್ಲ, ಒಬ್ಬರು ಟೆಂಡರ್ ಹಾಕೋದಿಲ್ಲ. ಸುಮಾರು ಕೋಟಿ ಇಲ್ಲ, ಕೋಟಾಂತರ ರೂಪಾಯಿ, ಸುಮಾರು 40-50 ಕೋಟಿ ರೂಪಾಯಿ ನಾವು ರೋಡುಗಳು ಇವತ್ತು ನಮ್ಮ ಮೇಲೆ ಬ್ಲೇಮ್ ಹಾಕ್ತಾರೆ. MLA ಅವರು ಜಾಸ್ತಿ ಇದು ಕೊಡುದು ಏನು ಲಂಚ ಕೇಳ್ತಾರೆ. ನಾವು ಲಂಚನೂ ಕೇಳುವುದಿಲ್ಲ, ಅಲ್ಲಿ ಜನ ಏನು ಕೇಳುವುದಿಲ್ಲ. ನಮ್ಮ ಜಾಯಮಾನ ಅಲ್ಲದಲ್ಲ. 45 ವರ್ಷದ ರಾಜಕಾರಣದಲ್ಲೇ ಈ ರಾಜ್ಯದಲ್ಲಿ ನಾನು ಯಾರ ಹತ್ರ ಕೂಡ ಕೆಟ್ಟ ಹೆಸರು ತಗೊಂಡಿರುವ ಮನುಷ್ಯ ಅಲ್ಲ. ಇವತ್ತು ಯಾರ ಹತ್ರ ಕೂಡ ಸಾಧ್ಯನೇ ಇಲ್ಲ. ಅಲ್ಲ ಅಂತ ಅಲ್ಲ, ಇವತ್ತು ನನ್ನ ಕ್ಷೇತ್ರದ ಜನತೆ 5ನೇ ಸಾರಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ನಾನು ಇವತ್ತು ಅಷ್ಟೇ ಸಾಧಾರಣ ಮನುಷ್ಯ. ದೇವರು ನಮ್ಗೆ ಏನು ಕೊಟ್ಟಿದ್ದಾರೆ, ಆ ದೇವನ ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ಇವತ್ತು 77 ವರ್ಷ ವಯಸ್ಸಾದ್ರೂ ಕೂಡ ನಾನು ಯುವಕನಂಗಿದ್ದೇನೆ. ನಮ್ಮ ಮಿತ್ರರು ನನಗೆ ಬ್ಲಡ್ ಚೆಕಪ್ ಮಾಡಿಸ್ತಾರೆ ಅಲ್ಲಿ ಕೆಲವರು, ನಮ್ಮ ಮಂಜು ಅಂತವರು ಅಲ್ಲಿ ಹೋಗಿ ಬಾರೆ ನೀನು ಬಾಣ ನೀನು ಹೋಗಿ ಅಂತ ನಾನು ಚೆಕಪ್, ನೀವು ನನಗೆ ಶುಗರ್ ಇದೆ, ನಿನಗೂ ಶುಗರ್ ಇರ್ಬೇಕು ಇವತ್ತು ಅಂತ. ಇರುವುದಿಲ್ಲ, ಅದು 98ಕ್ಕೆ 98 ಇರುವುದು, ಮೇಲೆ ಹತ್ತುವುದಿಲ್ಲ. ಈ ರೀತಿ ನನಗೆ ಆರೋಗ್ಯವೇ ಭಾಗ್ಯ. ನಾನು ಯಾವತ್ತೂ ಕೂಡ ನೀಚ ಕೆಲಸಗಳು ಹೋದವನಲ್ಲ. ರೋಡುಗಳು ಇವತ್ತು ಈ ಸರ್ಕಾರ ಒಂದು ನಯಾ ಪೈಸಾ ಕೊಡ್ತಾ ಇಲ್ಲ, ಒಂದು ನಯಾ ಪೈಸಾ ಯಾರು ಟೆಂಡರ್ ಹಾಕೋರೇ ಇಲ್ಲ, ಏನ್ ಕೆಲಸಕ್ಕೂ ಟೆಂಡರ್ ಹಾಕೋರಿಲ್ಲ. ಬಡವರಿಗೆ ಒಂದು ಮನೆ ಕೊಟ್ಟಿಲ್ಲ 2 ವರ್ಷದಿಂದ. ಯಾವತ್ತಾದ್ರೂ ನೋಡಿದ್ದೀರಿ ನೀವು? ಚರಿತ್ರೆಯಲ್ಲಿಲ್ಲ. ಹೀಗೆ ಟೋಟಲ್ ಆಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಕರಪ್ಷನ್ ತಾಂಡವಾಡ್ತಾ ಇದೆ. ನಾವೇನಾದ್ರೂ ದುಡ್ಡು ಕೊಟ್ಟು ಪಾಪ ನಾವೇನಾದ್ರೂ ಆ ಲಿಸ್ಟ್ ಕೊಡ್ಬೇಕು, ನಾವು ಲಿಸ್ಟ್ ಕೊಟ್ಟು ನಮ್ಮ ಕಾರ್ಯಕರ್ತರಿಗೆ ನೀವು ತಗೋ, ಅವ್ರು ಹೋಗಿ ಮಿನಿಸ್ಟರ್ ಹತ್ರ ಅಲಿದಾಡಿ ಅಥವಾ ಅವ್ರ PAಗಳ ಹತ್ರ ಅಲಿದಾಡಿ ಕೆಲಸಗಳನ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಾರೆ. ಈ ರೀತಿ ಸರ್ಕಾರ ನಡೀತಾ ಇದೆ. ದುರ್ದೈವ ನಿಜವಾಗ್ಲೂ ಕೂಡ ಇದನ್ನ ಆದಷ್ಟು ಜನ ಬದಲಾವಣೆ ಮಾಡಲೇ ಮಾಡ್ತಾರೆ. ಸತ್ತು 100ಕ್ಕೆ 100ರಷ್ಟು ಕೂಡ ಮುಂದಿನ ಚುನಾವಣೆಯಲ್ಲಿ 100ಕ್ಕೆ 100ರಷ್ಟು, ಅದರಲ್ಲಿ ಯಾವುದೋ ಒಂದು ಸಂಶಯ ಇಲ್ಲ.